Welcome to ನಮ್ಮ ಕರ್ಜೆ. ಸ್ನೇಹಿತರೆ ನಮಸ್ಕಾರ. ನಾನು ಮತ್ತು ಮಹೇಶ್ ಅವರು ಹೀಗೆ ಉಡುಪಿಗೆ ಹೋಗ್ತಾ ಇದ್ವಿ. ಸೊ ಹೀಗೆ ದಾರಿನಲ್ಲಿ ಹೋಗ್ತಾ ಇರುವಾಗ ಇಲ್ಲೊಬ್ಬರು ಎಳ್ನೀರನ್ನು ಮಾರ್ತಾಯಿದ್ರು. ಎಳ್ನೀರು ಬೇಸಿಗೆಗೆ ತುಂಬ ಒಳ್ಳೆಯದು, ಆರೋಗ್ಯಕರವಾದ್ದು. ಈ ತಂಪು ಪಾನೀಯಗಳನ್ನು ಕುಡಿಯೋದಕ್ಕಿಂತ ಈ ಎಳ್ನೀರನ್ನು ಕುಡಿದ್ರೆ ದೇಹಕ್ಕೆ ತುಂಬ ತಂಪಾಗುತ್ತೆ. ಸೊ ಬನ್ನಿ ಅವ್ರನ್ನ ಮಾತಾಡ್ಸೋಣ. ಹೆಸರು ಹೇಳಿ.
ನರಸಿಂಹ ನಾಯ್ಕ.
ನರಸಿಂಹ ನಾಯ್ಕರಲ್ಲ? ಹಾಂ ಹಾಂ ಹಾಂ.
ಎಷ್ಟು ವರ್ಷ ಆಯಿತು?
ಎಷ್ಟು ವರ್ಷ ಆಯ್ತು ಇಲ್ಲಿ ಅಂಗಡಿ ಹಾಕಿ?
ಈ ವರ್ಷ.
ಈ ವರ್ಷ ಹಾಕಿದ್ದಲ್ಲ? ವ್ಯಾಪಾರ ಎಲ್ಲ ಹೆಂಗೆ ಅಡ್ಡಿಲ್ಲ? ಸಾಧಾರಣ ಇತ್ತಲ್ಲ? ಹಾಂ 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 ಹಾಂ. ಇದೀಗ ಬೊಂಡ ಈಗ ಹೊರಗಿದೆ, ನಿಮ್ಮದು ಮನಿದಲ್ಲ ಅಲ್ಲ, ಬೇರೆ ಒಂದು ತಪ್ಪುದು. ಹಾಂ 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 ಹಾಂ. ಒಂದು ಬೊಂಡಕ್ಕೆ ಹೆಂಗೆ ಈಗ ರೇಟ್?
ಈಗ ಅಲ್ಲಿ ಕೊಟ್ಟರೆ ನಮಗೊಂದು 5 ರೂಪಾಯಿ ಸಿಗ್ತದಲ್ಲ.
ಅಲ್ಲ, ಹಾಗೆ ಕಾಮ ಒಂದು ಎರಡು ಬೊಂಡ ಕೆತ್ತಿ ಈಗ.
ಈಗ ಬಂದ.
ನೀರಿರಲಿ, ನೀರು.
ನೀರಿರಲಿ. ಇಷ್ಟ ಬೇಡ ಕೊಡು. ಬೇಡ.
ಶೀತ ಒಳ್ಳೇದು.
ಸೂಪರ್. ಇತ್ತ ಮರದಂಗೆಲ್ಲ ತೋಟದಲ್ಲಿ? ತೋಟ ಹುಡ್ಕು ತಕೊಂಡು ಹೋಗು.
ಅಲ್ಲ.
ಯಾರು ಕೇಂಡು ಕೊಡು ಕೊಡ್ತು ಅಂದ್ರ ಮೇಲೆ ನಾವು ಜನ ಕರ್ಕೊಂಡು ಕೊಯ್ದು ತಗೊಂಡು. ಓ.
ಹಾಂ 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 ಹಾಂ. ಹಾಗೆ.
ಮರ ಹತ್ತದಲ್ಲಿ ಸಂಬಳ ಬೇರೆ.
ಸಂಬಳ ಬೇರೆ ಅಲ್ಲ?
ಒಂದು ಮರಕ್ಕೆ 100 ರೂಪಾಯಿ ತಗೊಂತ.
100 ರೂಪಾಯಿ ತಗೊಂತಾರೆ. ಒಳ್ಳೆ
ಟಾಪಿಕ್.
ಎಷ್ಟಾಯ್ತು ಇವ್ರೆ? 110 ಅಲ್ಲ? ಸರಿ.
ಸ್ನೇಹಿತರೆ, ಎಳ್ನೀರು ಮಾತ್ರ ತುಂಬ ಸ್ವೀಟಾಗಿತ್ತು. ಈ ಬೇಸಿಗೆಗೆ ಎಷ್ಟು ಎಳ್ನೀರು ಕುಡಿದ್ರೂ ಕಡಿಮೆನೇ ಅನಿಸುತ್ತೆ. ಬನ್ನಿ ನೀವು, ಇವರ ಅಂಗಡಿ ಇರೋದು ಹಳುವಳ್ಳಿ ಕುಕ್ಕೆಹಳ್ಳಿ ರಸ್ತೆಯಲ್ಲಿ. ಬನ್ನಿ, ಇವರಿಗೊಂದು ಸಪೋರ್ಟ್ ಮಾಡಿ. ಇನ್ನೊಂದು ವಿಡಿಯೋದಲ್ಲಿ ಸಿಗುವ ಸ್ನೇಹಿತರೆ. Thank you.